ಗಣಪತಿ ಚೌಕ್ನಲ್ಲಿ ಕಿಡಿಗೇಡಿಗಳು ತಮ್ಮ ಕೃತ್ಯವನ್ನ ಎಸಗಿದ್ದಾರೆ. ಗಣಪತಿ ಚೌಕ್ನಲ್ಲಿರುವಂತಹ ಗಣಪತಿ ಮೂರ್ತಿಗೆ ಕಲ್ಲು ತೂರಿ ಹಾನಿ ಮಾಡಿದ್ದಾರೆ ಕೆಲ ಪುಡಾರಿಗಳು. ಎರಡು ಗಾಜುಗಳು ಈ ಒಂದು ಸಂದರ್ಭದಲ್ಲಿ ಪುಡಿ ಪುಡಿಯಾಗಿದೆ. ಗಣಪತಿ ಚೌಕ್ನಲ್ಲಿ ನಡೆದಿರುವಂತಹ ಘಟನೆ ಇದಾಗಿದ್ದು, ಅಲ್ಲಿನ ಪರಿಸ್ಥಿತಿ ನಿಜಕ್ಕೂ ಹೇಳತೀರದಂತಾಗಿತ್ತು. ಇನ್ನು ಗಣಪತಿ ಚೌಕ್ ಗಣಪತಿ ಮೂರ್ತಿ ಇಟ್ಟಿರುವಂತಹ ಗಾಜು ಈ ಸಂದರ್ಭದಲ್ಲಿ ಪುಡಿ ಪುಡಿಯಾಗಿದೆ. ಕಿಡಿಗೇಡಿಗಳ ಕೃತ್ಯಕ್ಕೆ ಅಲ್ಲಿನ ಸಾರ್ವಜನಿಕರು ಹಿಡಿಶಾಪವನ್ನ ಹಾಕಿದ್ದಾರೆ. ವಿಜಯಪುರ ನಗರದ ಸಿದ್ದೇಶ್ವರ ದೇವಸ್ಥಾನ ಬಳಿಯ ಗಣಪತಿ ಚೌಕ್ನಲ್ಲಿ ನಡೆದಿರುವಂತಹ ಗಲಭೆ ಇದಾಗಿದ್ದು, ಚತುರ್ಮುಖ ಗಣಪನ ಮೂರ್ತಿಯನ್ನ ಪ್ರತಿಷ್ಠಾಪನೆಯಾಗಿತ್ತು ಚೌಕ್ನಲ್ಲಿ. ಇನ್ನು ಈ ಒಂದು ಕೃತ್ಯ ನಡೆದ ತಕ್ಷಣವೇ ಸ್ಥಳಕ್ಕೆ ಗಾಂಧಿ ಚೌಕ್ ಪೊಲೀಸರು ಭೇಟಿ ಕೊಟ್ಟಿದ್ದು ಪರಿಶೀಲನೆ ನಡೆಸಿದ್ದು, ಈ ಒಂದು ಕೃತ್ಯಕ್ಕೆ ಭಾಗಿಯಾದವರನ್ನ ಬಂಧಿಸಬೇಕು, ಹಿಡಿಬೇಕು ಅಂತ ಅಲ್ಲಿನ ಸಾರ್ವಜನಿಕರು, ಗಣಪತಿಯ ಭಕ್ತರು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಪೊಲೀಸರು ಅಲ್ಲಿಗೆ ಧಾವಿಸಿದ್ದು, ಕಿಡಿಗೇಡಿಗಳು ಕೃತ್ಯ ಎಸಗಿದಂತಹ ಕಿಡಿಗೇಡಿಗಳನ್ನ ಬಂಧಿಸುವಲ್ಲಿ ಇದೀಗ ಹುಡುಕ್ತಾ ಇದ್ದಾರೆ.